ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್. ನಾ ಇವಾಗ hairpack ಹಾಕೋಣ ಅಂತ ಹೇಳಿ ನೈಟಲ್ಲೇ ಮೆಂತ್ಯಕಾಳು ಮತ್ತು ಅಗಸೆ ಬೀಜ ಇದೆರಡೂ ನೈಟಲ್ಲೇ ನೆನೆಸಿಟ್ಟಿದ್ರಿ. ಬೆಳಗ್ಗೆ ಎದ್ದು ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿ ಅದಕ್ಕೆ ವೈಟ್ ಎಗ್ಗು ಮತ್ತು ಸ್ವಲ್ಪ ಅಲೋವೆರಾ ಜೆಲ್ ಬರುತ್ತಲ್ಲ, ಅಲೋವೆರಾ ನಮ್ಮ ಮನೆ ಹತ್ರನೇ ಇದೆ, ಫ್ರೆಶ್ ಅಲೋವೆರಾ ಮತ್ತು ವೈಟ್ ಎಗ್ಗು ಇದಿಷ್ಟನ್ನು ಸೇರಿಸಿ ತಲೆಗೆ ಸ್ವಲ್ಪ ಪ್ಯಾಕ್ ಹಾಕೋಣ. ತುಂಬ ದಿನ ಆಗೋಗಿತ್ತು ಹಾಕ್ಕೊಂಡು. ಅಗಸೆ ಬೀಜ ಮತ್ತು ಮೆಂತ್ಯ ಅಂತೂ ತುಂಬಾ ಒಳ್ಳೆಯದು ಕೂದಲಿಗೆ. ಮತ್ತು ಸ್ವಲ್ಪ ಕೂದಲೆಲ್ಲ ರಫ್ ಆಗಿರೋ ಥರನೇ ಇತ್ತು. ಇವಾಗ ತುಂಬ ಫಂಕ್ಷನ್ಗಳಿಗೆಲ್ಲ ಹೋಗಿ ಹೋಗಿ ಅದು ಕೂದಲೆಲ್ಲ ಒಂಥರ ರಫ್ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ಮೆಂತ್ಯನ ಅಗಸೆ ಬೀಜ ಹಾಕಿದ್ರೆ ಮತ್ತು ಅಲೋವೆರಾ ಹಾಕೋದ್ರಿಂದನೂ ಕೂದಲು ಶೈನಿಂಗ್ ಬರುತ್ತಲ್ಲ, ಹಾಗಾಗಿ ಎಲ್ಲ ನೈಟಲ್ಲೇ ನೆನೆಸಿಟ್ಟಿದ್ರಿ. ಬೆಳಗ್ಗೆ ಎದ್ದು ಅದನ್ನು ವೈಟ್ ಎಗ್ಗು ಮತ್ತು ಸ್ವಲ್ಪ ಅಲೋವೆರಾ ಹಾಕಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪನೂ ತರಿ ತರಿ ಥರ ರುಬ್ಕೋಬಾರ್ದು, ನುಣ್ಣಗೆ ರುಬ್ಕೋಬೇಕು. ಇದನ್ನು ಫುಲ್ ನೈಸಾಗಿರಬೇಕು. ಯಾಕಂದರೆ ಮೆಂತ್ಯ ಸ್ವಲ್ಪ ಒಟ್ಟು ಥರ ಆಗೋಗುತ್ತಲ್ಲ, ನಾವು ಎಷ್ಟೇ ನೆನೆಸಿಟ್ಬಿಟ್ಟು ಅದನ್ನು ರುಬ್ಕೊಂಡ್ರೂ ಸ್ವಲ್ಪ ಒಟ್ಟು ಥರ ಆಗೋಗುತ್ತೆ. ನಾವು ತಲೆಗೆ ಹಾಕಿದ ತಕ್ಷಣವೇ ಅದು ಅರ್ಧ ಅರ್ಧ ಎಲ್ಲ ಒಂಥರ ಒಟ್ಟಾಗೋಗುತ್ತೆ. ಮತ್ತು ನಾವಿಲ್ಲಿ ಬರೀ ವೈಟ್ ಎಗ್ ಹಾಕಿದ್ದೀವಲ್ಲ, ಯೆಲ್ಲೋ ಕಲರ್ ಹಾಕಿಲ್ವಲ್ಲ, ಅದೇನು ಒಂಥರ ಸ್ಮೆಲ್ಲೇನಿರಲ್ಲ. ಅಲೋವೆರೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಕೂದಲಿಗೆ, ಒಂಥರ ಜಾರ್ತಾ ಇರುತ್ತೆ ಅದು ಕೂದಲು ಫುಲ್ಲು. ಮೆಂತ್ಯ ಎಲ್ಲ ಫಸ್ಟೇ ಅದು ಅಂಟಂಟು ಥರ ಬರುತ್ತಲ್ಲ, ಹಾಗಾಗಿ ಸ್ವಲ್ಪ ಜಾರ್ತಾ ಇರುತ್ತೆ. ಹಾಗಾಗಿ ಇದನ್ನು ನಾವು ಅದನ್ನೇ ಫಸ್ಟು ತಿಂಗ್ಳಿಗೊಂದು ಸಾರಿ ಆದರೂ ಹಾಕ್ಕೊಳ್ತಾ ಇದ್ವಿ. ಇವಾಗ ತುಂಬ ದಿನಗಳೇ ಆಗೋಗಿತ್ತು, ಹಾಕ್ಕೊಂಡೇ ಇರಲಿಲ್ಲ. ಮಕ್ಕಳು ಎಲ್ಲರೂ ಮನೇಲಿದ್ರಲ್ವ, ಅವ್ರಿಗೂ ಹಾಕೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಇನ್ನು ಸಂಡೇ ಸ್ಪೆಷಲ್ಲು ನಾನ್ ವೆಜ್ ಮಾಡಬೇಕಲ್ಲ, ಅಣ್ಣ ಹೋಗಿದ್ರು ಇನ್ನೂ ತೊಗೊಬಂದಿರಲಿಲ್ಲ. ತೊಗೊಂಬರೋ ಅಷ್ಟರಲ್ಲಿ ಮಕ್ಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದು. ಇವಾಗ ಮಟನು ಮತ್ತು ಚಿಕನ್ ತೊಗೊಬಂದಿದ್ರು. ಬಿರಿಯಾನಿ ಮಾಡಿ ಎಲ್ಲ ಗ್ರೀನ್ ಬಿರಿಯಾನಿ ಮತ್ತು ಗ್ರೀನ್ ಫ್ರೈಯೇ ಬೇಕು ಅಂತಲೇ ಹೇಳಿದ್ರು. ಜಾಸ್ತಿ ಮಸಾಲೆ ಎಲ್ಲ ಬೇಡ ಅಂತ ಹೇಳಿದರು ಮಕ್ಕಳು. ಹಾಗಾಗಿ ಸ್ವಲ್ಪ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ಫ್ರೈ ಮಾಡೋಣ ಅಂದ್ಕೊಂಡ್ವಿ. ಅಮ್ಮ ನೋಡಿದ್ರೆ ನಮ್ಮಮ್ಮ ಇವಾಗ ನಾವೇನು ಮಾಡಿದ್ರು ಈ ಮಟನಲ್ಲಿ ಸ್ವಲ್ಪ ಕೊಲೆಸ್ಟ್ರಾಲು ಕೊಬ್ಬು ಜಾಸ್ತಿ ಇರುತ್ತೆ, ಮತ್ತು ಅಮ್ಮ ತಿನ್ನಲ್ಲ ನಾನ್ ವೆಜ್ಜು, ಯಾವುದಾದ್ರು ಚಿಕನ್ ಮುಟ್ಟೋದೇ ಇಲ್ಲ. ಅದ್ರಲ್ಲಿ ನಾಟಿ ಕೋಳೀಲಿ ಯಾವಾಗಾನ ಅಪರೂಪಕ್ಕೆ ಒಂದೊಂದು ಸ್ವಲ್ಪ ಒಂದೊಂದು ಪೀಸ್ ಹಾಕ್ಕೊಳ್ತಾಯಿದ್ರು ಅಷ್ಟೇ. ನಮ್ಮಂಗೆ ಏನು ಮಾಡೋದು ಅಂತ ಹೇಳಿ ನಮ್ಮ ಅಮ್ಮನೇ ಹೇಳ್ಕೊಟ್ರು. ಆಮೇಲೆ ಸೋರೆಕಾಯಿ ಹಾಕ್ಬಿಟ್ಟು ಮಾಡ್ಕೊಂಡು ಕೊಡು ನನಗೆ, ಈ ಥರ ಎತ್ಕೊಂಡು ಮೆತ್ತಗಿರೋದು ಒಂದು 4 ಪೀಸ್ ಹಾಕ್ಬಿಟ್ಟು ಸೋರೆಕಾಯಿ ಹಾಕ್ಬಿಟ್ಟು ಮಾಡ್ಕೊಂಡು ಕೊಡು ಅಂತ ಹೇಳಿದ್ರು. ಅವಾಗ ಅಮ್ಮ ನಮ್ಮ ಅಜ್ಜಿಗೆಲ್ಲ ಅದನ್ನೇ ಅಂತೆ ಮಾಡ್ಕೊಂಡು ಕೊಡ್ತಾಯಿದ್ದಿದ್ದು. ಅಂದರೆ ನಮ್ಮ ಅಜ್ಜಿಗೆ ಏಜ್ ಆಗಿದ್ದಾಗ ಅಲ್ಲಾಗ್ತಾ ಇರಲಿಲ್ಲ ಅಂತ ಹೇಳಿ ನಾನ್ ವೆಜ್ಜು ಪಾಪ ವಯಸ್ಸಾದಮೇಲೆ ಅವರು ನಾನ್ ವೆಜ್ ಎಲ್ಲ ತಿನ್ಬೇಕು ಅನಿಸ್ತಾ ಇರುತ್ತಲ್ಲ, ಅಲ್ಲಾಗಲ್ವಲ್ಲ, ಆ ಟೈಮಲ್ಲಿ ಈ ಥರ ಸೋರೆಕಾಯಿ ಹಾಕ್ಬಿಟ್ಟು ಮಾಡೋರಂತೆ.
ಹಾಗಾಗಿ ಸೋರೆಕಾಯಿ ಹಾಕ್ಬಿಟ್ಟು ಮಾಡ್ಕೊಂಡು ಕೊಡು ಅಂತ ಅಮ್ಮ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಫಸ್ಟು ಮಟನ್ ಸಾಂಬಾರಿಗೂ ಮತ್ತು ಬಿರಿಯಾನಿಗೆ ಇಟ್ಬಿಡೋಣ, ಆಮೇಲೆ ಅಮ್ಮಗೆ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ ನಾನು ಸ್ವಲ್ಪ ಪೀಸ್ಗೆ ಒಂದು ಅರ್ಧ ಸೋರೆಕಾಯಿ ಆಗೋಷ್ಟು ಹಾಕ್ಬಿಟ್ಟು, ಮಾಮೂಲಿ ಮಟನ್ ಸಾಂಬಾರಿಗೆ ನಾವು ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದೇ ಮಸಾಲೆನೇ ಹಾಕಿ ಇದನ್ನೊಂದು 2-3 ವಿಷಿಲ್ ಕೂಗಿಸ್ಕೊಂಡ್ರೆ ಈ ಸಾಂಬಾರು ಒಂದು ಸೋರೆಕಾಯಿ ಅಂತೂ ಎಷ್ಟೇ ಕೊಬ್ಬಿರಲಿ ಮಟನಲ್ಲಿ ಸೋರೆಕಾಯಿ ಹಾಕಿದ್ರೆ ಅದು ಸ್ವಲ್ಪನೂ ಇರೋಲ್ಲ, ಕೊಬ್ಬು ಎಲ್ಲ ಕರ್ಗೋಗುತ್ತೆ ಸೋರೆಕಾಯಿ ಹಾಕಿದಾಗ. ಆದರೆ ಅದು ಅಣ್ಣನಿಗೆ ಮಕ್ಳಿಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಹಾಕಿಲ್ಲ. ಅಮ್ಮ ಈ ಥರ ಹೇಳ್ಕೊಂಡು ಕೊಟ್ಟರು, ಕೊಬ್ಬೆಲ್ಲ ಇದಾಗುತ್ತೆ ಈ ಥರ ಹಾಕ್ಬಿಟ್ಟು ಮಾಡು ಅಂತ. ಆದರೆ ಮನೇಲಿ ಮಕ್ಕಳು ಅಣ್ಣ ಯಾರೂ ತಿನ್ನಲ್ವಲ್ಲ, ಅದಕ್ಕೆ ಇದು ಅಮ್ಮನಿಗೆ ಸಪ್ರೇಟಾಗಿ ಮಾಡ್ತಾಯಿರೋದು. ಈ ಥರ ಸೋರೆಕಾಯಿ ಹಾಕ್ಬಿಟ್ಟು ಅಮ್ಮಂಗೆ ಸಪ್ರೇಟಾಗಿ ಮಾಡ್ಕೊಂಡು ಕೊಡ್ತಾಯಿರೋದು. ಪ್ರೀತು ಗ್ರೀನ್ ಬಿರಿಯಾನಿನೇ ಬೇಕು ಮತ್ತು ಗ್ರೀನಲ್ಲೇ ಫ್ರೈ ಬೇಕು ಅಂತ ಅವನು ಹೇಳಿದ. ಸರಿ ಅಂತ ಅಂದ್ಬಿಟ್ಟು ಹೇಗೂ ಬೇಗ ಆಗುತ್ತಲ್ಲ, ವೆಜ್ ಆದರೆ ಸ್ವಲ್ಪ ಕಷ್ಟ, ಲೇಟಾಗುತ್ತೆ ಅಡುಗೆಗಳು ಮಾಡೋದು. ನಾನ್ ವೆಜ್ ಆದರೆ ಬೇಗನೆ ಆಗೋಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಅದು ರೆಡಿ ಇತ್ತು ಅಂತಂದರೆ ಸಿಪ್ಪೆ ಎಲ್ಲ ಬಿಡಿಸಿಟ್ಟಿದ್ರೆ ಬೆಳ್ಳುಳ್ಳಿನಲ್ಲಿ ಬೇಗನೆ ಅಡುಗೆ ಆಗೋಗುತ್ತಲ್ಲ. ಸಂಡೇ ಏನಾದರೂ ಮಾರ್ನಿಂಗ್ ನಾವು ನಾನ್ ವೆಜ್ ಮಾಡಿದೆ ಅಂತಂದರೆ ಮಧ್ಯಾಹ್ನಕ್ಕೆ ಮಕ್ಳು ಯಾರೂ ತಿನ್ನೋದೇ ಇಲ್ಲ. ಹಾಗಾಗಿ ನಾವು ಒಂದು ಮಾಡಿದ್ರೆ ಮತ್ತೆ ನೈಟ್ ಮಾಡಿದ್ರೂ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾನೆಲ್ಲ ಒಟ್ಟಿಗೆ ಒಂದೇ ಸಾರಿ ಮಾಡಿ ಇಟ್ಬಿಡ್ತೀನಿ. ಆದರೂ ಕಬಾಬ್ ಕೇಳಿದ್ರೆ ಕಬಾಬ್ನ ಸಂಜೆ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿ ಇಷ್ಟು ಮಾತ್ರ ನಾನು ಮಾಡ್ತೀನಿ ಇವಾಗ ಅಂತಂದರೆ ನಿಮ್ಗೆ ಸರಿ ಅಂತ ಅಂದರು. ಮಕ್ಕಳು ಏನು ಇಂಥದ್ದೇ ಮಾಡು ಅದೇ ಬೇಕು ಅಂತಲೂ ಏನೂ ಹೇಳಲ್ಲ. ಅವ್ರು ಕೇಳೋದು ಒಂದೇ, ಯಾವುದಾದ್ರೂ ಏನು ಅದು ನಾನಾಗೆ ಕೇಳ್ತೀನಿ, ಏನು ಬೇಕು ಯಾವ ಥರ ಮಾಡಲಿ ಅಂತ ಕೇಳಿದಾಗ ಅಷ್ಟೇ ಅವ್ರು ಹೇಳೋದು. ಈ ಫ್ರೈ ಅಂತೂ ಸಿಕ್ಕಾಪಟ್ಟೆ ಈಸಿ. ಬರೀ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇದನ್ನು ಪೇಸ್ಟ್ ಮಾಡಿಕೊಂಡು ಈರುಳ್ಳಿ ಮತ್ತು ಕರಿಬೇವು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಂಡು ಅದು ಒಗ್ಗರಣೆ ಆದಮೇಲೆ ಈ ನಾವು ರುಬ್ಕೊಂಡಿರ್ತೀವಲ್ಲ ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ ಅದನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಸ್ಪೂನು ಇಲ್ಲ ಒಂದು 2 ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಧನಿಯಾ ಪೌಡ್ರು ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಚಿಕನ್ ಫ್ರೈ ಪೌಡ್ರು ನಾವು ಇವಾಗೆ ಸೇರಿಸ್ಕೊಬೇಕು, ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗೆ ನಾವು ಹಾಕಿದ್ರೆ, ಕೊನೆಯಲ್ಲಿ ಹಾಕಿದ್ರೆ ಅದು ಮಸಾಲೆ ಮಸಾಲೆ ಥರ ಬರುತ್ತೆ. ಹಾಗಾಗಿ ನಾವು ಇವಾಗ ಫ್ರೈ ಮಾಡ್ತಾಯಿರ್ತೀವಲ್ಲ ಧನಿಯಾ ಪೌಡ್ರು ಮಸಾಲೆ ಜೊತೆನೇ ಸೇರಿಸಿ ಮಿಕ್ಸ್ ಮಾಡಿದ್ರೆ ಇದು ಒಂದೊಂದು ಪೀಸ್ಗೂ ಚೆನ್ನಾಗಿ ಅದು ಹಿಡಿಯುತ್ತೆ. ಇವಾಗ ನಾನು ಅದೆಲ್ಲ ಒಗ್ಗರಣೆ ಮಾಡಿ ಆದಮೇಲೆ ಚಿಕನ್ ನಮ್ಗೆ ಎಷ್ಟು ಬೇಕೋ ಅಷ್ಟು, 1 kg ಇಲ್ಲ ಅರ್ಧ kg ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸಿ ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ನಾನ್ ವೆಜ್ಜಲ್ಲಿ ಯಾಕಂದರೆ ಚಿಕನಲ್ಲಿ ಅದೇ ನೀರು ಬಿಟ್ಕೊಳ್ಳುತ್ತೆ, ನಾವು ಜಾಸ್ತಿ ನೀರು ಸೇರಿಸೋ ಹಾಗೆ ಇರಲ್ಲ, ಚಿಕನಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅದು ಗ್ರೇವಿ ಮಾಡ್ಕೊಬೇಕು. ಮಟನ್ ಸಾರು, ಚಿಕನ್ ಫ್ರೈ, ಅಮ್ಮನಿಗೆ ಸಾಂಬಾರು ಬೇರೆ ಎಲ್ಲ ಮಾಡಿದ್ದಾಯಿತು. ಊರಲ್ಲೇ ಒಂದು ಬೀಗರೂಟ ಆಯಿತು. ನಾವು ಬೀಗರೂಟಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ನಾನು ಅದಕ್ಕೆ ರೆಡಿ ಆಗ್ತಾಯಿದ್ವಿ. ಊರಿಂದ ಬೇರೆ ಅತ್ತಿಗೆಯವ್ರ ಊರಿಂದ ರಾಗಿ ತೊಗೊಂಬರ್ತಾಯಿದ್ದ ಶಶಿ ಬೇರೆ, ಮನೇಲಿ ರಾಗಿ ಖಾಲಿಯಾಗೋಗಿತ್ತು, ಯಾವಾಗೂ ನಾವು ಊರಿಂದನೇ ತರಿಸ್ಕೊಳ್ಳೋದು. ಹಾಗಾಗಿ ಅವನು ರಾಗಿ ಹಾಕ್ಕೊಂಬರ್ತಾಯಿದ್ದ. ಅಣ್ಣನೂ ಎಲ್ಲ ಬೆಳಗ್ಗೆನೇ ಹೊರಟೋದ್ರು, ಪಾಪ ಅವರು ಊಟನೇ ಮಾಡಿರಲಿಲ್ಲ, ಎಲ್ಲ ತಂದು ಕೊಟ್ಬಿಟ್ಟು ಹಾಗೆ ಹೊರಟೋದ್ರು. ಇನ್ನು ನಾವು ಅವ್ನು ರಾಗಿ ತೊಗೊಬಂದಿದ್ದಾಗ ಕಾರ್ಗಳು ಆಚೆ ಹಾಕಬೇಕಲ್ಲ, ನಮಗೆ ಇದು ಈ ಕಾರು ಹೊರಗಡೆ ತೆಗಿಯೋದಕ್ಕಾಗಲ್ಲ, ನಮ್ಮದು ಗೇಟು ಚಿಕ್ಕದು. ಹಾಗಾಗಿ ನಾವು ಹೇಗೆ ಬರ್ತಾಯಿದ್ರು ಸ್ವಲ್ಪ ಟಚ್ ಆಗಿಬಿಡುತ್ತೆ ಅನ್ನೋದು ಒಂದು ಭಯ.
ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಕಾರ್ ತೊಗೋಬೇಕು. ನಮ್ಮ ಅತ್ತಿಗೆ ಪಾಪ ಭಯ ಬಿದ್ದು ಹುಷಾರು ಹುಷಾರು ಅಂತ ಹೇಳ್ತಾನೆ ಇತ್ತು ಕಾರ್ ಹೊರಗಡೆ ತೆಗಿಯೋ ತನಕ. ಅಂದರೆ ರಾಗಿ ಒಳಗಡೆ ಹಾಕೋಕ್ಕೆ ಈ ಕಾರು ಹೊರಗಡೆ ಬರಬೇಕಾಗಿತ್ತು. ಹಾಗಾಗಿ ಅಂದರೆ ನಾವು ಈ ಕಾರಲ್ಲಿ ಜಾಸ್ತಿ ಓಡಾಡಲ್ವಲ್ಲ, ಇದರಲ್ಲೇ ಹೋಗೋಣ ಅಂದರೆ ಮನೆ ಹತ್ರ ಸ್ವಲ್ಪ ದೂರನೇ ಇದ್ದಿದ್ದು, ಒಂದು 2-3 ಕಿಲೋಮೀಟ್ರ್ ಅಷ್ಟೇನೆ ಬೀಗರೂಟ ಇದ್ದಿದ್ದು. ಅವ್ರ ರಿಸೆಪ್ಷನ್ನು ಮತ್ತು ಬೀಗರೂಟ ಅಂದರೆ ಇವಾಗ ನಾವು ತುಂಬಾ ಹೋಗ್ತಾಯಿದ್ದೀವಿ ಬೀಗರೂಟ ಬೀಗರೂಟ ಅಂದ್ಕೊಂಡು. ಅಂದರೆ ಫಸ್ಟು ನಾನು ಇದಕ್ಕೆ ಹಿಂದೆ ಹೋಗಿದ್ದಿದ್ದು ಬೀಗರೂಟಕ್ಕೆ, ಅದು ಬಂದು ಚಿಕ್ಕಮಂಗ್ಳೂರಲ್ಲಿ ಮದುವೆ ಆಗಿದ್ದು. ನಾವು ಆ ಮದುವೆಗೆ ಹೋಗೋಕ್ಕಾಗಿರಲಿಲ್ಲ. ಇಲ್ಲೇ ಊರಲ್ಲಿ ಬೀಗರೂಟಕ್ಕೆ ಹೋಗಿದ್ವಿ. ಈ ಮದುವೆ ಬಂದು ಧರ್ಮಸ್ಥಳದಲ್ಲಾಗಿದ್ದು. ಹಾಗಾಗಿ ಇಲ್ಲೂ ಮದುವೆಗೂ ನಾವು ಹೋಗೋಕ್ಕಾಗಿಲ್ವಲ್ಲ, ಅವರು ಸುಮ್ಮನೆ ಅವ್ರ ಫ್ಯಾಮಿಲಿ ಅಷ್ಟೇ ಹೋಗಿ ಮದುವೆ ಮಾಡಿ ಮುಗಿಸ್ಕೊಂಡು ಬಂದು ಇಲ್ಲಿ ರಿಸೆಪ್ಷನ್ನು ಮತ್ತು ಮರುಳಿ ಅಂತ ಇಟ್ಕೊಂಡಿದ್ರು. ಇನ್ನು ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ರೆಡಿ ಆಗಿದ್ವಿ. ಅಷ್ಟರಲ್ಲಿ ನಮ್ಮ ಪುಟ್ಟಕ್ಕ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಪುಟ್ಟಕ್ಕನೂ ಬಂದ್ಲು. ಒಂದು 10 ನಿಮಿಷ ಒಂದು ಇದ್ದು ನಾವು, ಶಶಿ ಬೇರೆ ಬಂದಿದ್ದ. ನಾ ಅದಕ್ಕೆ ಅದನ್ನೇ ಹೇಳ್ತಾಯಿದ್ದೆ, ಕಾರ್ ತೊಗೊಂಬಂದಿದ್ಯಾ ಮತ್ತು ನಿಧಾನಕ್ಕೆ ತೊಗೊಂಡು ಒಳಗಡೆ ನಿಲ್ಲಿಸ್ಬಿಡು ಅಂತ ಅದಕ್ಕೆ ಹೇಳ್ತಾಯಿತ್ತು. ನಾವು ಅದನ್ನೇ ರೇಗಿಸ್ತಾಯಿದ್ದೆ, ಯಾಕೆ ಬಾಬು ಇಷ್ಟು ಭಯ ಬೀಳ್ತೀಯ ಅಂತಲೂ, ಟಚ್ ಆಗಿಬಿಟ್ರೆ ಟಚ್ ಆಗಿಬಿಟ್ರೆ ಅಂತ ಅದಕ್ಕೆ ಹೇಳ್ತಾಯಿದ್ರು. ನಾವು ಹೋಗೋ ಅಷ್ಟರಲ್ಲಿ 1:30 2 ಗಂಟೆ ಆಗೋಯಿತು. ಮನೆಯಲ್ಲೇ ಟೈಮ್ ಆಗೋಗಿತ್ತು. ನಾವೆಲ್ಲ ಮಾಡಿಬಿಟ್ಟು ಅವ್ರು ರಾಗಿ ತೊಗೊಬಂದಮೇಲೆ ಎಲ್ಲ ಎತ್ತಿಟ್ಟು ಎಲ್ಲ ಮಾಡಿ ಹೋಗೋಷ್ಟರಲ್ಲೂ ನಮಗೂ ಟೈಮ್ ಆಗೋಗಿತ್ತು. ಅಲ್ಲಿ ಹೋಗೋಷ್ಟರಲ್ಲಿ ಅವ್ನು ನಮ್ಮ ಅಣ್ಣನ ಮಗಳು ಮತ್ತು ಅವ್ಳು ವೀಡಿಯೋ ಮಾಡ್ಕೋತಾ ಇದ್ದರೆ ಅವಳು ಹೇಳ್ತಾಯಿದ್ಲು, ಅತ್ತೆ ನೀನು ಆ ಥರ ವೀಡಿಯೋ ಮಾಡು, ಈ ಥರ ವೀಡಿಯೋ ಮಾಡು, ಯಾಕತ್ತೆ ವೀಡಿಯೋನೇ ಮಾಡ್ತಾಯಿಲ್ಲ, ನೀನು ಬರೀ ಶಾರ್ಟ್ಸ್ ಹಾಕ್ತಾಯಿದ್ದೀಯ, ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಇದ್ಲು. ಹ್ಞೂ ಸರಿ ಅಮ್ಮು ಮಾಡ್ತೀನಿ ಅಂತ ಹೇಳ್ತಾಯಿದ್ದೆ. ಆಮೇಲೆ ಅಲ್ಲಿಂದ ನಾವು ಊಟಕ್ಕೆ ಬಂದಿದ್ದೆ. ನಾನು ಈ ವಿಡಿಯೋದಲ್ಲಿ ಅಂದರೆ ನಾನು ಸ್ಟಾರ್ಟಿಂಗ್ ಅಷ್ಟೇ ನಾನು ಇದು ಊಟದ್ದು ಸ್ವಲ್ಪ ವೀಡಿಯೋ ತೊಗೊಂಡಿದ್ದು. ಯಾರೋ ಶಾರ್ಟ್ಸ್ ಪಾಪ ಕಮೆಂಟ್ ಮಾಡಿದರು, ನಾವು ಗೌಡ್ರು ಮನೆ ಬೀಗ್ರೂಟದಲ್ಲಿ ನಾವು ಅಷ್ಟಾಗ್ತೀವಿ ಇಷ್ಟಾಗ್ತೀವಿ, ನೀವು ಯಾಕೆ ಎರಡೇ ಪೀಸ್ ಹಾಕಿಸ್ಕೊಂಡು ಈ ಥರ ಎಲ್ಲ ಮರ್ಯಾದೆ ಕಳೆಯೋ ಥರ ಎಲ್ಲ ಮಾಡಬೇಡಿ ಅಂತ ಏನೋ ಹೇಳ್ತಾಯಿದ್ರು. ಅದು ಸ್ಟಾರ್ಟಿಂಗ್ ಅಷ್ಟೇ ನಾನು ವೀಡಿಯೋ ಮಾಡಿದ್ದು, ಅದಾದಮೇಲೆ ನಾನು ಅದು ವೀಡಿಯೋ ಮಾಡಿರಲಿಲ್ಲ. ಇನ್ನು ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಹಾಗೆ ಲೆಮನ್ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಜ್ಯೂಸ್ ಹತ್ರ ಬಂದು ಇಲ್ಲೊಂದು ಲೆಮನ್ ಜ್ಯೂಸ್ ತೊಗೊಂಡು ಕುಡಿದ್ಬಿಟ್ಟು ಮನೆಗೆ ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.